ವೀಕ್ಷಕರೇ ನಮಸ್ಕಾರ. ನೀವು ನಿಮ್ಮ ಜೀವನದಲ್ಲಿ ಹೊಸ ವಿಷಯಗಳನ್ನ ಕಲಿಬೇಕೆ? ಹೊಸ ಹೊಸ ವಿಷಯಗಳನ್ನ ತಿಳ್ಕೊಳ್ಬೇಕೆ? ಹಾಗಾದ್ರೆ ಜೀತ್ ಮೀಡಿಯಾ ನೆಟ್ವರ್ಕ್ ಯೂಟ್ಯೂಬ್ ಚಾನೆಲ್ನ ಪ್ರತಿದಿನ ತಪ್ಪದೆ ನೋಡಿ. ಹಾಗೇನೇ ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸ್ಕಿಪ್ ಮಾಡಿದ್ರೆ ಇಂಪಾರ್ಟೆಂಟ್ ವಿಷಯಗಳನ್ನ ನೀವು ಮಿಸ್ ಮಾಡ್ಕೊಳ್ಬಹುದು. ವೀಕ್ಷಕರೇ, ಇದೊಂದು ಕೆಲಸ ಮಾಡಿ, ನೀವು ಹಣವನ್ನ ಎಳೆಯುವ ಮ್ಯಾಗ್ನೆಟ್ ಆಗ್ತೀರಾ ಅನ್ನೋ ಕುತೂಹಲಕಾರಿ ಮತ್ತು ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೇ ಈ ವಿಡಿಯೋದ ಕೆಳಗಡೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಕಮೆಂಟ್ ಮಾಡಿ. ವೀಕ್ಷಕರೇ, ಇತ್ತೀಚಿನ ದಿನಗಳಲ್ಲಿ ಹಣ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಆಗಿದೆ ಅಂತಂದ್ರೆ ಮನುಷ್ಯರನ್ನ ಹಣದ ಮೇಲೆಯೇ ಅಳೆಯೋ ಹಾಗಾಗಿದೆ. ದುಡ್ಡಿದ್ರೆ ದುನಿಯಾ, ಹಣ ಇಲ್ಲ ಅಂದ್ರೆ ಯಾರೂ ನಿಮ್ಮನ್ನ ಕೇರೂ ಮಾಡೋದಿಲ್ಲ, don't care ಅಂತಾರೆ. ಹಣ ಯಾರಕ್ ತಾನೇ ಬೇಡ ಹೇಳಿ? ಎಲ್ರೂ ಕೆಲಸ ಮಾಡೋದು ಹಣಕ್ಕೋಸ್ಕರನೇ. ಮನುಷ್ಯನಿಗೆ ಎಷ್ಟು ಹಣ ಗಳಿಸಿದ್ರೂ ತೃಪ್ತಿ ಅನ್ನೋದು ಇರೋದೇ ಇಲ್ಲ. ಹಾಗಾಗಿ ಹೆಚ್ಚು ಹೆಚ್ಚು ಹಣ ಸಂಪಾದಿಸೋದು ಈ ದುಡ್ಡು ದುಡಿಯೋದಕ್ಕೆ ಅಂತಾನೆ ಅಲ್ವಾ? ಹಣ ಸಂಪಾದನೆ ಮಾಡೋದಕ್ಕೆ ಕೆಲವರು ಒಳ್ಳೆ ದಾರಿಯನ್ನ ಅನುಸರಿಸ್ತಾರೆ, ಇನ್ ಕೆಲವರು ಕೆಟ್ಟ ದಾರಿ ಹಿಡಿತಾರೆ. ಮನುಷ್ಯ ಅಂದ ಮೇಲೆ ಅವನಿಗೆ ಆಸೆ ಹೆಚ್ಚಾಗಿರುತ್ತೆ. ಅದೇ ರೀತಿ ಹಣದ ಮೇಲೆ ಮೋಹ ಕೂಡ ಹೆಚ್ಚಾಗೇ ಇರುತ್ತೆ. ಹಣಕ್ಕಾಗಿ ಕೊಲೆ ಮಾಡೋದು, ಸೋದರರ ನಡುವೆ ಸಂಬಂಧದಲ್ಲಿ ಬಿರುಕು ಮೂಡೋದು, ಹೆತ್ತ ತಂದೆ ತಾಯಿಯನ್ನೇ ದೂರ ಮಾಡೋದು, ಸ್ನೇಹಿತರಿಗೆ ಮೋಸ ಮಾಡೋದು, ಹೀಗೆ ಸಾಕಷ್ಟು ಉದಾಹರಣೆಗಳನ್ನ ನಾವು ನೀವು ನೋಡಿದೀವಿ. ಸಂಬಂಧಗಳಿಗೆ ಬೆಲೆ ಕೊಡ್ತಾ ಇದ್ದ ಆ ಕಾಲ ಈಗ ಹೋಯ್ತು ಬಿಡಿ. ಈಗ ದುಡ್ಡಿಗೆ ಬೆಲೆ ಕೊಡೋ ಕೆಟ್ಟ ಪದ್ಧತಿ ಶುರುವಾಗಿದೆ. ಹಣ ಗಳಿಸೋದು ತಪ್ಪು ಅಂತ ನಾವು ಹೇಳ್ತಾ ಇಲ್ಲ, ಅದನ್ನ ಸರಿಯಾದ ರೀತಿಯಲ್ಲಿ ಗಳಿಸ್ಬೇಕು ಅನ್ನೋದು ಮುಖ್ಯ ಅಂತ ಹೇಳ್ತಾ ಇದ್ದೀವಿ. ಎಷ್ಟೋ ಜನರು ಸರಿಯಾದ ರೀತಿಯಲ್ಲಿ ಹಣ ಗಳಿಸೋ ಪ್ರಯತ್ನ ಮಾಡ್ತಾ ಇರ್ತಾರೆ, ಆದ್ರೆ ಎಷ್ಟೇ ದುಡಿದ್ರೂ ಹಣ ಕೈಯಲ್ಲಿ ನಿಲ್ತಾ ಇರೋದಿಲ್ಲ. ಮನೇಲಿ ಕಷ್ಟಕಾಲಕ್ಕೆ ಬೇಕು ಅನ್ನೋದಕ್ಕಾದ್ರೂ ಹಣ ಇರೋದಿಲ್ಲ. ಚಿಂತೆ ಬೇಡ, ನೀವು ಒಳ್ಳೆಯ ದಾರಿಯಲ್ಲಿ ಹಣವನ್ನ ಸಂಪಾದನೆ ಮಾಡಬೇಕು ಅಂತ ನೀವು ಪ್ರಯತ್ನ ಪಡ್ತಾ ಇದ್ರೆ ಆ ಭಗವಂತನೇ ನಿಮ್ಮ ಸಹಾಯಕ್ಕೆ ನಿಲ್ತಾನೆ. ನೀವು ಹಣ ಎಳೆಯುವ ಮ್ಯಾಗ್ನೆಟ್ ಆಗ್ಬೇಕು. ಹಣ ನಿಮ್ಮನ್ನ ಹುಡ್ಕೊಂಡ್ ಬರ್ಬೇಕು ಅಂತಂದ್ರೆ ಈ ಕೆಲ್ಸ ಮಾಡ್ನೋಡಿ. ಮನೆಯಲ್ಲಿರುವ ಗೋಧಿ ಹಿಟ್ಟಿನಿಂದ ಚಿಕ್ಕ ರೆಮಿಡಿ ಮಾಡ್ಕೊಳ್ಳಿ. ಗೋಧಿ ಹಿಟ್ಟಿನಿಂದ ಹಣದ ಹರಿವು ಹೆಚ್ಚಾಗುವಂತೆ ಮಾಡಬಹುದು ಅಂತಂದ್ರೆ ನೀವು ನಂಬಲೇಬೇಕು. ಆಶ್ಚರ್ಯ ಅನ್ಸಿದ್ರೂ ಇದು ಸತ್ಯ.
ಮನೆಯಲ್ಲಿರುವ ಗೋಧಿ ಹಿಟ್ಟೆ ನಮ್ಮ ಮನೆಯಲ್ಲಿ ಲಕ್ಷ್ಮಿ ಸದಾಕಾಲ ನೆಲೆಸುವಂತೆ ಮಾಡುತ್ತೆ. ಚಪಾತಿಗೆ ಅಂತ ಗೋಧಿ ಹಿಟ್ಟನ್ನ ರೆಡಿ ಮಾಡ್ಕೊಳ್ಳೋದಕ್ಕೂ ಮುಂಚೆ ಅದಕ್ಕೆ ಹನ್ನೊಂದು ಎಳೆ ತುಳಸಿ ದಳ ಮತ್ತು ಎರಡು ಎಳೆ ಕೇಸರಿಯನ್ನ ಹಾಕಿ ನಂತರ ಹಿಟ್ಟನಾದಬೇಕು. ಈ ಕ್ರಿಯೆಯನ್ನ ನೀವು ಸೋಮವಾರ ಅಥವಾ ಶನಿವಾರ ಮಾಡಬಹುದು. ಹೀಗೆ ಮಾಡಿದ್ರೆ ಮನೇಲಿ ಹಣದ ಕೊರತೆ ಇರೋದಿಲ್ಲ. ಮನೆಯಲ್ಲಿರುವವರು ಅದೆಷ್ಟೋ ಕೆಲಸವನ್ನ ಮಾಡ್ತಾ ಇರ್ತಾರೆ. ಇದು ಲಕ್ಷ್ಮೀ ಮಾತೆಗೆ ಕೋಪ ಬರುವಂತೆ ಮಾಡುತ್ತೆ. ಲಕ್ಷ್ಮೀ ಮಾತೆ ಮನೆ ಬಿಟ್ಟು ಹೋಗ್ತಾಳೆ. ಆಗ ಮನೆಯಲ್ಲಿ ಹಣ ನಿಲ್ಲೋದಿಲ್ಲ. ತಿಳಿಯದೇ ಮಾಡುವ ತಪ್ಪಿನಿಂದ ಈ ರೀತಿ ಆಗುತ್ತೆ. ಹಾಗಾಗಿ ಮನೆಯಲ್ಲಿ ಕೆಲವೊಂದಿಷ್ಟು ತಪ್ಪುಗಳನ್ನ ಮಾಡಲೇಬಾರದು. ಆ ತಪ್ಪುಗಳು ಯಾವುವು ಅಂತ ನೋಡೋದಾದ್ರೆ, ಸಾಯಂಕಾಲದ ಸಮಯದಲ್ಲಿ ಮಲಗಬಾರದು, ಸಾಯಂಕಾಲ ಊಟ ಮಾಡಬಾರದು. ಮಲಗೋದಕ್ಕೂ ಮುನ್ನ ಕಾಲನ್ನ ತಣ್ಣಗಿರುವ ನೀರಿನಿಂದ ತೊಳ್ಕೊಂಡು ಮಲಗಬೇಕು. ಆದ್ರೆ ಹಸಿ ಕಾಲ್ನಲ್ಲಿ ಮಲಗಬಾರದು. ಇದರಿಂದ ಹಣದ ಕೊರತೆ ಉಂಟಾಗುತ್ತೆ. ರಾತ್ರಿ ಸಮಯದಲ್ಲಿ ಮೊಸರನ್ನ ತಿನ್ನೋದ್ರಿಂದ ಲಕ್ಷ್ಮೀದೇವಿಗೆ ಅವಮಾನ ಮಾಡಿದ ಹಾಗಾಗುತ್ತೆ. ಹಾಗಾಗಿ ಹಣವನ್ನ ಹೆಚ್ಚು ಸಂಪಾದನೆ ಮಾಡಬೇಕು ಅಥವಾ ಹಣವನ್ನ ಮನೆಯಲ್ಲಿ ಸಮೃದ್ಧಿಯಾಗಿ ಹೊಂದಬೇಕು ಅನ್ನೋರು ರಾತ್ರಿ ಸಮಯದಲ್ಲಿ ಮೊಸರನ್ನ ತಿನ್ನಬಾರದು ಅಂತ ಹೇಳಲಾಗುತ್ತೆ. ನೀವು ಊಟ ಮಾಡುವಾಗ ಯಾವಾಗ್ಲೂ ಪೂರ್ವ ಅಥವಾ ಉತ್ತರ ದಿಕ್ಕಿಗೆ ಮುಖ ಮಾಡಿ ಊಟ ಮಾಡಬೇಕು. ನಿಮ್ಮ ಮನೆಯ ಅಡುಗೆ ಮನೆಯಲ್ಲಿ ಜಾಗ ಇದ್ರೆ ಅಲ್ಲಿಯೇ ಕೂತ್ಕೊಂಡು ಊಟ ಮಾಡಿದ್ರೆ ಅದು ಇನ್ನೂ ಶ್ರೇಷ್ಠ. ಯಾಕಂದ್ರೆ ಅಡುಗೆ ಮನೆಯಲ್ಲಿ ಊಟ ಮಾಡಿದ್ರೆ ರಾಹುಗ್ರಹ ಶಾಂತವಾಗಿರುತ್ತೆ. ಹಾಗೇನೆ ಚಪ್ಪಲಿ ಹಾಕ್ಕೊಂಡು ಊಟ ಮಾಡೋದು ತುಂಬಾ ತಪ್ಪು. ಹೊರಗಡೆ ಹೋದಾಗ ಅಥವಾ ಪಾರ್ಟಿಗಳಿಗೆ ಹೋದಾಗ ನಿಮ್ಗೆ ಬೇರೆ ದಾರಿ ಇರೋದಿಲ್ಲ. ಆ ಸಂದರ್ಭದಲ್ಲಿ ನೀವು ಚಪ್ಪಲಿ ಹಾಕ್ಕೊಂಡೇ ಊಟ ಮಾಡಬೇಕಾಗುತ್ತೆ. ಆದ್ರೆ ಕನಿಷ್ಠ ಪಕ್ಷ ಮನೆಯಲ್ಲಿರುವಾಗ್ಲಾದ್ರೂ ಚಪ್ಪಲಿಯನ್ನ ಹಾಕ್ಕೊಳ್ದೆ ಊಟ ಮಾಡಬೇಕು. ಬೆಳಗ್ಗೆ ಎದ್ದ ತಕ್ಷಣ ಮುಖವನ್ನ ತೊಳಿದೆ ನೀರು ಅಥವಾ ಚಹಾ ಕುಡಿಬಾರದು. ಎಂಜಲು ಕೈಯಿಂದ ಆಕಳು, ಬ್ರಾಹ್ಮಣರು ಮತ್ತು ಅಗ್ನಿಯನ್ನ ಸ್ಪರ್ಶಿಸಬಾರದು. ದೇವರಿಗೆ ಮುಡಿಸಿರುವ ಹೂಗಳನ್ನ ಸಂಜೆ ಆಗೋದ್ರೊಳಗೆ ತೆಗೆದು ಬಿಡಬೇಕು. ಹಾಗೇನೆ ಅವುಗಳನ್ನ ಮನೆಯಲ್ಲಿಟ್ಕೊಳ್ಬಾರ್ದು. ಮನೆಯಲ್ಲಿ ಯಾವಾಗ್ಲೂ ಪವಿತ್ರ ಜಲ ಅಂದ್ರೆ ಗಂಗಾಜಲ ಇಟ್ಕೊಂಡಿರ್ಬೇಕು. ಅದರಲ್ಲೂ ಗಂಗಾಜಲವನ್ನ ಮನೆಯ ಈಶಾನ್ಯ ದಿಕ್ಕಲ್ಲಿಡ್ಬೇಕು. ಇದರಿಂದ ಮನೆಗೆ ಹೆಚ್ಚಿನ ಲಾಭ ಉಂಟಾಗುತ್ತೆ. ಭಾನುವಾರದಂದು ಪುಷ್ಯ ನಕ್ಷತ್ರ ಬಂದ್ರೆ ಆವತ್ತು ಸಿಕಾಮೋರ್ ಮರದ ಬೇರನ್ನ ತಂದು ಅದನ್ನ ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಹಣ ಇಡುವ ಜಾಗದಲ್ಲಿ ಇಡಬೇಕು. ಒಂದು ವೇಳೆ ಇದನ್ನ ನೀವು ಧರಿಸ್ಬೇಕು ಅನ್ನೋದಾದ್ರೆ ಇದನ್ನ ಚಿನ್ನದ ಲಾಕೆಟ್ನಲ್ಲಿ ಹಾಕೊಂಡು ಧರಿಸಬಹುದು. ಎಲ್ಲಿಯವರೆಗೂ ಇದು ನಿಮ್ಮ ಜೊತೆಗಿರುತ್ತದೆಯೋ ಅಲ್ಲಿವರೆಗೂ ಕೂಡ ಮನೆಯಲ್ಲಿ ಸುಖ, ನೆಮ್ಮದಿ, ಸಮೃದ್ಧಿ ಹೆಚ್ಚುತ್ತೆ. ಹಾಗೇನೇ ಸಂತಾನ ಭಾಗ್ಯ ಕೂಡ ಲಭಿಸುತ್ತೆ. ಲಕ್ಷ್ಮಿಯ ಹದಿನೆಂಟು ಮಕ್ಕಳ ಹೆಸರಿನ ಪ್ರಾರಂಭದಲ್ಲಿ ಮತ್ತು ಅಂತ್ಯದಲ್ಲಿ ನಮಃ ಹಾಕಿ ಜಪ ಮಾಡಿದ್ರೂ ಕೂಡ ಹಣ ವೃದ್ಧಿಯಾಗುತ್ತೆ.
ತಾಯಿಗೆ ಎಂದಿಗೂ ಅವಳ ಮಕ್ಕಳು ಪ್ರಿಯವಾಗಿರ್ತಾರೆ. ಮಕ್ಕಳಿಗಾಗಿ ಒಬ್ಬ ತಾಯಿ ಏನ್ ಮಾಡೋದಕ್ಕೂ ಕೂಡ ಸಿದ್ಧಳಿರ್ತಾಳೆ. ಅಂತಹ ಲಕ್ಷ್ಮೀದೇವಿಯ ಪುತ್ರರ ನಾಮಸ್ಮರಣೆ ಮಾಡಿದ್ರೆ ಖಂಡಿತವಾಗಿಯೂ ಲಕ್ಷ್ಮೀದೇವಿಯು ಪ್ರಸನ್ನಳಾಗ್ತಾಳೆ. ಹಾಗೇನೆ ಈಗ ನೀವು ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಈ ನಾಮಗಳನ್ನ ಸ್ಮರಣೆ ಮಾಡೋದ್ರಿಂದ ಹಣ ವೃದ್ಧಿಯಾಗುತ್ತೆ. ಹಾಗೇನೆ ಮನೇಲಿ ಹಣ ನಿಲ್ಲೋದಕ್ಕೆ ಮತ್ತೊಂದು ಉಪಾಯ ಏನು ಅಂತಂದ್ರೆ, ಶನಿವಾರ ಸಂಜೆ ಸಮಯದಲ್ಲಿ ಉದ್ದಿನ ಬೇಳೆಯ ಕಾಳುಗಳಿಗೆ ಸ್ವಲ್ಪ ಮೊಸರು ಮತ್ತು ಕುಂಕುಮ ಹಚ್ಚಿ ಅದನ್ನ ಅಂಜೂರ ಮರದ ಕೆಳಗಡೆ ಇಡಬೇಕು. ಅದನ್ನ ಇಟ್ಟು ವಾಪಸ್ ಬರುವಾಗ ಹಿಂದೆ ತಿರುಗಿ ನೋಡಬಾರದು. ಇದನ್ನ ಏಳು ಶನಿವಾರ ತಪ್ಪದೇ ಮಾಡಬೇಕು. ಮಾಡಿದ್ರೆ ಧನಪ್ರಾಪ್ತಿ ಲಭಿಸತ್ತೆ. ಇವೆಲ್ಲವೂ ದೇವರನ್ನ ಪ್ರಾರ್ಥಿಸಿ ಆಚಾರಗಳನ್ನ ಪಾಲಿಸಿ ಹಣ ಪ್ರಾಪ್ತಿಯಾಗಲಿ ಅಂತ ಬೇಡ್ಕೊಳ್ತೇವೆ. ಆದ್ರೆ ಇದರ ಹೊರತಾಗಿಯೂ ನಾವು ನಮ್ಮ ಧನವೃದ್ಧಿ ಮಾಡ್ಕೊಳ್ಳೋದಕ್ಕೆ ಅನೇಕ ಉಪಾಯಗಳಿವೆ. ನಮ್ಮ ನಡೆ ನುಡಿ, ನಾವು ಮಾಡುವ ಒಳ್ಳೆಯ ಕೆಲಸಗಳು ಕೂಡ ಹಣ ಪ್ರಾಪ್ತಿಯಾಗೋದಕ್ಕೆ ಸಹಾಯ ಮಾಡುತ್ತವೆ. ಅಂದ್ರೆ ನಾವು ದುಡಿದ ದುಡ್ಡಿನಲ್ಲಿ ಶೇಕಡ ಒಂದು ಭಾಗವನ್ನ ನಮ್ಮದಲ್ಲ ಅಂತ ಅದನ್ನ ಸಮಾಜ ಸೇವೆಗೆ ಬಳಸಬೇಕು. ಅಂದ್ರೆ ಬಡವರಿಗೆ ದಾನ ಮಾಡೋದು, ಅವರಿಗೆ ಊಟ ಹಾಕೋದು, ಬಟ್ಟೆ ತಂದುಕೊಡೋದು, ಕನ್ಯಾದಾನ ಮಾಡೋದು, ಹುಡುಗಿಯ ಮದುವೆಗೆ ಸಹಾಯ ಮಾಡೋದು, ಇದೆಲ್ಲವನ್ನು ಕೂಡ ಮಾಡಿದ್ರೆ ನಿಮಗೆ ವ್ಯತ್ಯಾಸ ಗೊತ್ತಾಗುತ್ತೆ, ನಿಮ್ಮ ಧನಲಾಭದಲ್ಲಿ ಎಷ್ಟು ಹೆಚ್ಚಳವಾಗುತ್ತೆ ಅನ್ನೋದು. ಹಾಗಾಗಿ ದುಡ್ಡನ್ನ ಕೇವಲ ನಮಗಾಗಿ ಅಲ್ಲದೆ ಅವಶ್ಯವಿರುವವರಿಗಾಗಿಯೂ ಕೂಡ ಖರ್ಚು ಮಾಡಬೇಕು. ಇದರಿಂದ ದೇವರ ಕೃಪೆಗೆ ಪಾತ್ರರಾಗ್ತೇವೆ. ನಿಮ್ಮ ಮನೇಲಿ ಪದೇ ಪದೇ ಧನಹಾನಿ ಆಗ್ತಿದ್ರೆ ನೀವು ಮಾಡ್ಬೇಕಾಗಿರೋ ಕೆಲಸ ಏನಪ್ಪಾ ಅಂತಂದ್ರೆ, ಭಾನುವಾರದಂದು ಮುಖ್ಯದ್ವಾರದ ಸಮೀಪ ಬಣ್ಣದ ನೀರನ್ನ ಸಿಂಪಡಿಸಿ ಅದ್ರ ಮೇಲೆ ಎರಡು ಬತ್ತಿ ತುಪ್ಪದ ದೀಪವನ್ನ ಇಡಬೇಕು. ಅದ್ರ ಮೇಲೆ ಎರಡು ತುಪ್ಪದ ದೀಪದ ಬತ್ತಿಯನ್ನ ಇಡಬೇಕು. ದೀಪ ಹಚ್ತಾ ಇರೋ ಸಂದರ್ಭದಲ್ಲಿ ಮುಂದಿನ ದಿನಗಳಲ್ಲಿ ಮನೇಲಿ ಧನಹಾನಿ ಆಗದೆ ಇರೋ ಹಾಗೆ ಕಾಪಾಡು ಭಗವಂತ ಅಂತ ಪ್ರಾರ್ಥಿಸ್ತಾ ದೀಪ ಬೆಳಗ್ಬೇಕು. ಹಾಗೆ ದೀಪ ಶಾಂತವಾಗ್ತಿದ್ದ ಹಾಗೆ ಅದನ್ನ ನೀರಲ್ಲಿ ಹಾಕ್ಬೇಕು.